ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಸಭೆಗೆ ಅಧಿಕಾರಿಗಳು ವಿಳಂಬವಾಗಿರುವ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಸದಸ್ಯರು ತರಾಟೆ ಪ್ರಸಂಗ ಮಳವಳ್ಳಿ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ನಡೆಯಿತು. ಮಳವಳ್ಳಿ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಮಾದೇಶರವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆ ಪ್ರಾರಂಭವಾಗಿ ಒಂದು ಗಂಟೆಯಾದರೂ ಸಂಬಂಧ ಅಧಿಕಾರಿಗಳು ಹಾಜರಾಗದ ವೇಳೆ ಸದಸ್ಯರು ಅಧಿಕಾರಿಗಳು ತಾತ್ಸಾರ ಕಾಣುತ್ತಿದ್ದಾರೆ ಎಂದು ಸದಸ್ಯ ಹರ್ಷದ್ ಪಾಷ ಅಸಮಾಧಾನ ವ್ಯಕ್ತಪಡಿಸಿದರು. ಇನ್ನು ಗೃಹಲಕ್ಷ್ಮಿ ಯೋಜನೆ ಸದುಪಯೋಗಪಡಿಸಿಕೊಂಡಿರುವ ಐದು ಮಂದಿ ಮಹಿಳೆಯರಿಗೆ ಸನ್ಮಾನಿಸುವಂತೆ ಸಭೆಯಲ್ಲಿ ತೀರ್ಮಾನಿಸಲಾಯಿತು. ಆದಷ್ಟು ಬೇಗ ಸದಸ್ಯರು ಪಟ್ಟಿ ನೀಡಬೇಕು ಎಂದು ಅಧ್ಯಕ್ಷ ಮಾದೇಶ್ ತಿಳಿಸಿದರು. ಗೃಹಲಕ್ಷ್ಮಿಗೆ ಅರ್ಜಿ ಸಲ್ಲಿಸಿದ ನೂರ ಎಪ್ಪತ್ತೊಂದು ಮಂದಿ IT BT, ಜಿಎಸ್ಟಿಯಿಂದ ಅರ್ಜಿಯನ್ನು ತಡೆಹಿಡಿಯಲಾಗಿದೆ ಎಂದು ಶಿಶು ಅಭಿವೃದ್ಧಿ ಅಧಿಕಾರಿ ಕುಮಾರಸ್ವಾಮಿ ತಿಳಿಸಿದರು. ಸಭೆಯಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಮಾದೇಶ್, ಯೋಜನಾಧಿಕಾರಿ ದೀಪು, ಸದಸ್ಯರಾದ ನಾಗೇಂದ್ರ, ಚೇತನ್, ರಾಜೇಶ್, ಹರ್ಷದ್ ಸೇರಿದಂತೆ ಹಲವರು ಇದ್ದರು.
ಮನ್ನಣೆ ಇಲ್ವಾ?
ಗಲಾಟೆ ಮಾಡ್ತಿದ್ದಾರೆ ಈಗ ಯಾರು ಬರ್ತಾರೆ ಇವ್ರಿಗೆ? ಎಲ್ಲಿ ನಿಮ್ಮ ಮೇಡಮ್ ನಿಮ್ಮ ನಿಮ್ಮ ಮೇಡಮ್ ಎಲ್ಲಿ ಯಾವ ಅಮೆರಿಕದಿಂದ ಬಂದಿದಾರ?
ಅದು ತಿಂಗಳಿಗೊಂದು ಸಭೆ ಮಾಡ್ತೀರಾ, ಅದಕ್ಕೂ ಸರಿಯಾದ ರೀತಿಯಲ್ಲಿ ಅಧಿಕಾರಿಗಳ ಸ್ಪಂದನೆ ಇಲ್ಲ ಅಂತಂದ್ರೆ
ತಿಂಗಳಿಗೆ ಎರಡು ಸಭೆ ಮಾಡಬೇಕು ಅಂತ ಸರ್ಕಾರನೇ ಆರ್ಡರ್ ಮಾಡೈತೆ.
ಈಗ ನೋಡಿ,
ದಿಢೀರ್ ಬರ್ಲೇಬಾರ್ದು ಇನ್ನೊಂದು.
ನಾವು ಕೇಳಿದಂತ ಪ್ರಶ್ನೆಗಳಿಗೆ ಮತ್ತೆ ನಾವು ಕೊಟ್ಟಂತ
ಅದೇ ಅದೇ
ಪುನಃ ಬರ್ತಾನೆ ಇಲ್ಲ. ಮತ್ತೆ ಒಂದು ಕಂತು ಬರ್ತದೇನೋ ಅಲ್ವೇ?
ಇದೆ ನೋಡಿ, ಗೌಡ್ರು ಕೂಡ ಡೈಲಿ ನಾನು ಸಹ ಮೆಸೇಜ್ ಬರ್ತದೆ, ಆ ಥರ ಗೊತ್ತಾಗ್ತಿಲ್ಲ. ಸೋಮವಾರ ಕ್ಲಿಯರ್ ಮಾಡಿಸ್ತೀವಿ ಸರ್, ಎಲ್ಲ ಕ್ಲಿಯರ್ ಮಾಡ್ಕೊಟ್ಟು ಕ್ಲಿಯರ್
ಸೋಮವಾರ ಗ್ಯಾರಂಟಿ.
ಮಾಡಿ ನಡಾವಳಿ ಮಾಡಿ ಅದರಿಂದ ಸಹಿ ಮಾಡಿಸಿ ಇಲಾಖೆಯವರಿಗೆ ನಾವು ಕಳಿಸ್ಕೊಟ್ಟಿರ್ತೇವೆ. ಆ ಅದು ಅದರ ಆಧಾರದ ಮೇಲೆ ಅವರು ಮಾಹಿತಿಯನ್ನು ತಂದಿರ್ತಾರೆ. ಈಗ ಅದು ನೀವು ಹೇಳಿರ್ತಕ್ಕಂಥ ಪಾಯಿಂಟ್ಗಳು ಏನ್ ಕ್ಲಿಯರ್ ಆಗಿದೆ ಆಗಿಲ್ವಾ ಅಂತೇಳಿ ಇಲ್ಲಿ ಚರ್ಚೆನೂ ಮಾಡ್ಬೋದು ಸದಸ್ಯರೇ.
ನಾನು ನಾನು ಈ ಸಭೆ
ಅವರು ಏನೋ ಆ ದುಡ್ಡನ್ನ ಬಳಕೆ ಮಾಡ್ಕೊಂಡಿದ್ರೆ ಅಂಥವ್ರಿಗೆ ಒಂದು ಐದು ಜನ ನೀವೇ ಯಾರು ಸೆಲೆಕ್ಟ್ ಮಾಡಿ ಕೊಟ್ಟರೆ ಅವ್ರು ಸಾಹೇಬ್ರು ಹೇಳ್ತಾರೆ, ಸನ್ಮಾನ ಮಾಡುವ ಅಂತ ಹೇಳ್ತಾ ಇದ್ದಾರೆ.
ಕಳಿಸಿ ಬೇಗ.
ಅವ್ರು ಯಾರಿದ್ದಾರೆ ಅವ್ರು ಪಟ್ಟಿ ಕೊಡಿ.
ನೆಕ್ಸ್ಟ್ ಮೀಟಿಂಗ್ ನಾನು ಅರೇಂಜ್ ಮಾಡ್ತೀನಿ.
I T G S T ಏನದು ಇನ್ನೂ ಎಷ್ಟು ದಿನ?
ಇ ಕೆ ವೈ ಸಿ ಇನ್ನೊಂದು ವಾರ ಕ್ಲಿಯರ್ ಆಗುತ್ತೆ ಸರ್. ಸೋಮವಾರ ಮೀಟಿಂಗ್ ಕರೆದಿದ್ದಾರೆ ನಮಗೆ, ಒಂದು ವಾರದಲ್ಲಿ ಕ್ಲಿಯರ್
ಇನ್ನೊಂದು ವಾರದಲ್ಲಿ ಮಾಡಿ.
ಇನ್ನು ನೂರ ಎಪ್ಪತ್ತೊಂದು ಜನ ಇದ್ದಾರೆ ಸರ್ ಇನ್ನು ಬಾಕಿ ಇರೋರು.
ಆಗುತ್ತೆ. ಹೌದು ಸರ್.
ಈಗ ಇನ್ನೊಂದಷ್ಟು ಅವೆಲ್ಲ ಸೇರಿ ನೂರ ಎಪ್ಪತ್ತೊಂದು ಇರಲ್ಲ, ಇದು ಬರೀ I T ಸಂಬಂಧಪಟ್ಟಿದ್ದು.
ಸ್ವಲ್ಪ sir last ಟೈಮು ನಾ ಇದೆಲ್ಲ ಪ್ರಾಬ್ಲಮ್ ಕ್ಲಿಯರ್ ಆಗಿ ನಾಲ್ಕು ಲಕ್ಷ ನಲವತ್ತೆರಡು ಸಾವಿರದ ಏಳ್ನೂರ ಅರವತ್ತೊಂಬತ್ತು ಸರ್. ಅದು ಏಳ್ನೂರು ಜನ ಇನ್ಕ್ಲೂಡ್ ಆಗಿದ್ದಾರೆ ಸರ್ ಹೊಸದಾಗಿ.
ಈಗ ಟೆಕ್ನಿಕಲ್ ಪ್ರಾಬ್ಲಮ್ ಏನು ಸಾಲ್ವ್ ಆಗಿ ಇನ್ಕ್ಲೂಡ್ ಆಗಿರ್ತಕ್ಕಂಥದ್ದು.
ಎಲ್ಲ ಕ್ಲಿಯರ್ ಆಗ್ತಾ ಕ್ಲಿಯರ್ ಮಾಡ್ತಿದ್ದಾರೆ ಸರ್ ಒಂದೊಂದಾಗಿ. ಅವ್ರು I T G ಸೋಮವಾರ ಆದಷ್ಟು ಮ್ಯಾಕ್ಸಿಮಮ್ ಕ್ಲಿಯರ್ ಆಗುತ್ತೆ ಸರ್. ಅದಕ್ಕೆ ಪ್ರಾಬ್ಲಮ್ ಇಲ್ಲ, ಅದು ಹಂಡ್ರೆಡ್ ಪರ್ಸೆಂಟ್ ಪ್ರೋಗ್ರೆಸ್ ಆಗುತ್ತೆ ಸರ್. ಈ ಪೇಮೆಂಟು ಅಪ್ ಟು ಜನವರಿ ಗಂಟೆ ಆಗಿದೆ ಸರ್, ಫೆಬ್ರವರಿ ಮಾರ್ಚ್ ಆಗಿಲ್ಲ ಸರ್. ಅದೇನಾಗುತ್ತೆ, ಕೆಲವರಿಗೆ ಏಪ್ರಿಲಲ್ಲಿ ಪೇಮೆಂಟ್ ಬಂದಿದೆ, ಅವ್ರೇನು ಮಾಡ್ತಾರೆ, ಏಪ್ರಿಲ್ಗೆ ಅವ್ರಿಗೆ ಬಂದಿದೆ ನನಗೆ ಬಂದಿಲ್ಲ ಅಂತಾರೆ. ಬಟ್ ಪೇಮೆಂಟ್ ಡೇಟು ಜನವರಿದು ಏಪ್ರಿಲ್ಗೆ ಹೋಗಿದೆ ಸರ್.
ಓಕೆ ಓಕೆ
ಅದು ಕನ್ಫ್ಯೂಸ್ ಮಾಡ್ಕೋತಾರೆ. ಅದಕ್ಕೋಸ್ಕರ ನಾವು ಹೇಳಿದ್ದೀವಿ ಅವ್ರಿಗೆ.
ಈಗ ಹಂಡ್ರೆಡ್ ಪರ್ಸೆಂಟ್ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಬಂದಿದೆ ಸರ್ ಅಮೌಂಟ್ ಎಲ್ಲ ಫಲಾನುಭವಿಗಳಿಗೂ. ಏನು ಸಮಸ್ಯೆ ಇರ್ತಕ್ಕಂಥ ಫಲಾನುಭವಿಗಳನ್ನ ಹೊರತುಪಡಿಸಿ ಎಲ್ಲರಿಗೂ ಹಂಡ್ರೆಡ್ ಪರ್ಸೆಂಟ್ ಬಂದಿದೆ.
ಹೌದು ಸರ್, ಅದು ಕ್ಲಿಯರ್ ಆಗಿ ಸ್ವಲ್ಪ ಏಳ್ನೂರು ಜನ ಆ್ಯಡ್ ಆಗಿದ್ದಾರೆ ಸರ್ ಜನವರಿ.
ಹಾಂ, ಈಗ ಜನವರಿನಲ್ಲಿ ಏನು ತರ್ಟಿ ಫೋರ್ ಪರ್ಸೆಂಟ್ ಮಾತ್ರ ಎಲ್ಲ ಅಮೌಂಟು ಹೋಗಿದೆ.
ಅಷ್ಟೇ ಅಮೌಂಟ್ ರಿಲೀಸ್ ಆಗಿದೆ ಸರ್,
ಇನ್ನು ಮಿಕ್ಕಿದವ್ರಿಗೆ ಅಮೌಂಟ್ ಬರಬೇಕಾಗಿದೆ ಜನವರಿ ಮಾಹೆದು.
ಬರ್ಬೇಕು ಸರ್.
ಒಂದು ಒಂದು ಕಿಲೋವ್ಯಾಟ್ಗೆ ನೂರ ಹತ್ತು ರೂಪಾಯಿ ಆ ಥರ ಇರುತ್ತೆ, ಎರಡು ಕಿಲೋವ್ಯಾಟ್ ಇದ್ರೆ ಇನ್ನೂರು ರೂಪಾಯಿ ಆ ಥರ ಇರುತ್ತೆ. ಸೊ ಅದು ಬರಲ್ಲ. Number of units consumed during that month ಅಂದರೆ ಅವರಿಗೆ ಅವ್ರ ಐವತ್ತು ಯೂನಿಟ್ ಆವರೇಜ್ ಒಂದು ವರ್ಷಕ್ಕೆ ಬರ್ತಾ ಇದ್ರೆ ಅದಕ್ಕೆ ಟೆನ್ ಪರ್ಸೆಂಟ್ ಐದು ಯೂನಿಟ್ ಬರುತ್ತೆ. ಫಿಫ್ಟಿ ಫೈವ್ ಯೂನಿಟ್ಸ್ ಅವ್ರ ಎಲಿಜಿಬಿಲಿಟಿ ಇರುತ್ತೆ. ಐವತ್ತೈದಕ್ಕಿಂತ ಐವತ್ತಾರು ಯೂನಿಟ್ ಕನ್ಸಂಪ್ಷನ್ ಆದರೆ ಒಂದು ಯೂನಿಟಿಗೆ ಮಾತ್ರ ಅವ್ರು ದುಡ್ಡು ಕಟ್ಟಬೇಕು, ಐವತ್ತೈದು ಯೂನಿಟ್ ಫ್ರೀ. ಆ ಥರ ಐವತ್ತೇಳು ಯೂನಿಟ್ ಕನ್ಸಂಪ್ಷನ್ ಮಾಡಿದ್ರೆ ಎರಡು ಯೂನಿಟ್ಗೆ ದುಡ್ಡು ಕಟ್ಟಬೇಕು. ಅಪ್ ಟು ಟೂ ಹಂಡ್ರೆಡ್ ಯೂನಿಟ್ಸ್ವರೆಗೂ ಅದಿರುತ್ತೆ. ಇನ್ನೂರ ಒಂದು ಯೂನಿಟ್ ಕನ್ಸಂಪ್ಷನ್ ಅಂದರೆ ಫುಲ್ ಎಲ್ಲದಕ್ಕೂ ದುಡ್ಡು ಕಟ್ಟಬೇಕು ಆ ಥರ. ಸೊ ಇದು.
ಈಗ ನಮ್ಮ ಕಾ ನಮ್ಮ
I T G S T ಫಲಾನುಭವಿಗಳು ಅಂತ ಕೊಟ್ಟಿರಲ್ಲ sir,
I T G S T E K V S S M ಅದು ಅವ್ರು ಯಾರಿಗಾಗಬೇಕಂತ ಕನ್ಫ್ಯೂಸ್ ಸರ್. ಅದಕ್ಕೋಸ್ಕರ ಅದನ್ನು ನಮಗೆ ಕ್ಲಾರಿಟಿ ತೊಗೋಬೇಕಂತಿದೆ. ಸೋಮವಾರ ನಾವು ಅದನ್ನು ಕ್ಲಾರಿಟಿ ಕೊಟ್ಟು ಕ್ಲಿಯರ್ ಮಾಡ್ತೀವಿ. ಇಲ್ಲ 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 ಇಲ್ಲ, ಯಾವುದಿಲ್ಲ ಸರ್.
ಹಣ ಹೋಗ್ತಾ ಇಲ್ಲ ಅನ್ನೋಂಥದ್ದು ಇನ್ಯಾವುದಾದ್ರು ಇದೆಯಾ? ಆ ಥರ ಕೇಸಸ್ ಯಾವುದು ಇಲ್ಲ. ಈ ನೂರ ಎಪ್ಪತ್ತೆಂಟು ಜನ ಏನಿದ್ದಾರೆ ಇವ್ರು ಮಾತ್ರ. ಈಗ ಏನೋ ನೋಂದಣಿ ಆಗಿರ್ತಕ್ಕಂಥ ಫಲಾನುಭವಿಗಳಲ್ಲಿ ಈ ನೂರ ಎಪ್ಪತ್ತೆಂಟು ಜನ ಹೊರತುಪಡಿಸಿದ್ರೆ ಇನ್ಯಾವುದೇ ಫಲಾನುಭವಿಗಳು ತಾಂತ್ರಿಕ ಸಮಸ್ಯೆ ಇದೆ ಅಂತ ಯಾವ ಯಾವುದೇ ಸಮಸ್ಯೆಗಳಿಲ್ಲ.
ಇಲ್ಲ, ಎಲ್ಲನೂ ಕ್ಲಿಯರ್ ಆಗಿದೆ. ಹೌದು ಸರ್. ಸರ್, ಟೋಟಲ್ ಮಂಡ್ಯ ಜಿಲ್ಲೆಯಲ್ಲಿ ಸಾವಿರದ ಇನ್ನೂರ ಎಪ್ಪತ್ತೆಂಟು ಜನ ಇದ್ದಾರೆ ಸರ್.
ಹಾಂ, ಅದ್ರಲ್ಲಿ ನೂರ ಎಪ್ಪತ್ತೊಂದು ಮಳವಳ್ಳಿ ತಾಲೂಕು ಮಾತ್ರ.
ಅದ್ರಲ್ಲಿ ನೂರ ಎಪ್ಪತ್ತೆಂಟು ಮಳವಳ್ಳಿ ಸರ್, ಮಳವಳ್ಳಿ ಸರ್.
ಕೆಲವು ಬ್ಯಾಲೆನ್ಸ್ ಎಷ್ಟಿದೆ ಅದೇನಾದ್ರು ಸಿಕ್ ಈ ಬ್ಯಾಲೆನ್ಸ್ ಅದು ಮಾಹಿತಿ ಇದೆಯಾ?
ಅರ್ಜಿ ತಗೋತಾ ಇದ್ದಾರೆ ಸರ್. ಅದು ಹೌದು, ಅರ್ಜಿ ತಗೋತಾ ಬರ್ತಾ ಇದೆ. ಅರ್ಜಿ ತಗೋ ಹಾಕೋಬೋದು.
ಅಲ್ಲಿ ನಿಮ್ಮಲ್ಲಿ ಮಾಹಿತಿ ಇದೆಯಾ ಇನ್ನೂ ಬ್ಯಾಲೆನ್ಸ್?
ಯಾವಾಗಾದ್ರೂ ಸೈಬರ್ ಸೆಂಟರ್ಗೆ ಹೋಗಿ ಅಪ್ಲಿಕೇಶನ್ ಹಾಕೋಬೋದು. ಈಗಲೂ ಓಪನ್ ಇದೆ ಸರ್ ಅಪ್ಲಿಕೇಶನ್. ಅದು ಯಾರೋ ಡೆತ್ ಆದಾಗ ಅವರು ಅಪ್ಲೈ ಬರ್ಬೋದು ಸರ್.
ಅದು ಅದು ಮಾಮೂಲಿ ನಡೀತಾ ಇದೆ.
ಅದು ನಡೀತಾ ಇದೆ.
ಕೆಲವು ಕೆಲವು ಇನ್ನೂ ಒಂದು ಪರ್ಸೆಂಟ್ ಎರಡು ಪರ್ಸೆಂಟು ಪಾಪ ಅವರು ಅರ್ಜಿ ಹಾಕದೇ ಇರೋರು ಅವ್ರೆ.
ಇಲ್ಲ ಇಲ್ಲ ಎಲ್ಲ ಎಲ್ಲ ಇಲ್ಲ, ಎಲ್ಲ ಆಗಿರೋದು ಹೊಸ ರೇಷನ್ ಕಾರ್ಡ್
ಯಾಕೆಂದರೆ ಅವ್ರಿಗೆ ಗೊತ್ತಿಲ್ಲದೇ ಈಗ ನಿನ್ನೆ ಮೊನ್ನೆ ಮೂರು ಜನ ಹಾಕಿದ್ರು. ನಾವು ಅವ್ರ ಮಾಹಿತಿ ಕೊಟ್ಟು ಹಾಕ್ಸಿದ ಮೇಲೆ ಹಾಕೋರೆ.
ಸರ್. ಈಗ ಹೊಸ ರೇಷನ್ ಕಾರ್ಡ್ ಬಿಟ್ಟರೆ ಜನ ಸಿಗುತ್ತೆ ಸರ್. ಒಂದು ಒಂದು ಎರಡು ಸಾವಿರ ಜನ ಬಂದೇ ಬರ್ತಾರೆ. ರೇಷನ್ ಕಾರ್ಡ್ ಇನ್ನೂ ಬಿಟ್ಟಿಲ್ಲ ಸರ್.
ಅದೇ ಅದೇ ಇವತ್ತು ಹೊಸ ರೇಷನ್ ಕಾರ್ಡ್ ಇವಾಗ ಇನ್ನು ಇಶ್ಯೂ ಮಾಡ್ತಿರ್ಲಿಲ್ಲ, ಅದಕ್ಕೆ ಅವಕಾಶ ಕೊಟ್ಟಿಲ್ಲದೆ ಇರೋದ್ರಿಂದ ಸ್ವಲ್ಪ ಇದಾಗ್ತಾ ಇದೆ.
ಇಶ್ಯೂ ಮಾಡಿದ್ರೆ ಆಗ ಸ್ವಲ್ಪ ರಶ್ ಆಗುತ್ತೆ ಸರ್.
ಅದು ಶುರು ಆದರೆ
ಹೊಸ ಹೊಸ ಅರ್ಜಿಗಳನ್ನು
ಅದು ಬಿಟ್ಟಾಗ ಸಮಸ್ಯೆ ಆಗುತ್ತೆ ಸರ್. ಇಲ್ಲ, ಅದು ಮಾಹಿತಿ ಬೇಕಾದ್ರೆ ಕೊಡ್ತೀನಿ ಸರ್.
ಸರ್, ನನ್ನ ಹತ್ರ ಒಂದು ಎರಡು ಅರ್ಜಿ ಇದೆ.
ಅವ್ರು ಫೋನ್ ಮಾಡಿ ಬರಲಿಲ್ಲ ಅವ್ರು ಯಾರು.
ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಅರ್ಜಿ ಹಾಕಿರೋದು. ಒಂದೊಂದು ಕಂತು ಮಾತ್ರ ಬಂದಿದೆ ಇವ್ರಿಗೆ. ಅವರು I T ಇದು ಬರ್ಸ್ಕೊಂಡ್ ಬಂದಿದ್ದಾರೆ ಒಬ್ಬರು, ಇನ್ನೊಬ್ರು ಬರ್ಸ್ಕೊಂಡ್
ಒಂದೊಂದು
ನಿಮ್ಮ ಹೆಸರು ಸದಸ್ಯರೇ?
ಬಂದಿದ್ದಾರೆ, ರಾಜೇಶ್ ಅಂತ.
ರಾಜೇಶ್ ಅಂತ ಬರ್ಕೊಳ್ಳಮ್ಮ, ಕರೆಕ್ಟಾಗಿ ನೋಟ್ ಮಾಡ್ಕೊಳ್ಳಿ. ನೀವು ಲಾಸ್ಟ್ ಟೈಮ್ ಅದು
ನೋಡಿ, ಇವರು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲೇ ಹಾಕಿರೋದು. ಇವ್ರಿಗೆ ಒಂದೊಂದೇ ಕಂತು ಬಂದಿರೋದು, ಒಂದೊಂದೇ ಕಂತು ಇವಾಗಲೂ ಬಂದಿಲ್ಲ.
ಹ್ಞೂ ಒಂದೊಂದೇ ಕಂತು ನೋಡಿ ಸರ್, ಅದೇನಾಗಿದೆ.
ಇಲ್ಲ, ಸೋಮವಾರ ಕ್ಲಿಯರ್ ಮಾಡಿಸ್ತೀವಿ ಸರ್.
ಇದು ಇದನ್ನ ಇಲ್ಲೇ ತಲುಪಿಸ್ತೀನಿ ಸರ್ ನಿಮಗೆ.
ನಾವೇ ಹೋಗ್ತೀವಿ. ಕೊಡಿ, ನನಗೆ ಕೊಡಿ, ನಾನೇ ಬಿಡ್ತೀನಿ. ನಿಮ್ದು ಆಗಿದೆ, ಪ್ರೋಸೆಸ್ ಆಗಿದೆ. ಆ ಥರ ಆಗ್ತಾ ಇದೆ, ಒಬ್ಬರು ಬರ್ತದೆ. ನಮಗೇನಾದ್ರೆ ಕಾರ್ಡ್ ಮೊಬೈಲ್ ಕೊಟ್ಟರೆ ನಾನು.
ಸಭೆಗೆ ಮನ್ನಣೆನೇ ಇಲ್ವಾ?
ಸದಸ್ಯರ ಗಲಾಟೆ ಮಾಡ್ತಿದ್ದಾರೆ. ಯಾರು ಇವ್ರಿಗೆ ಎಲ್ಲಿ ನಿಮ್ಮ ಮೇಡ ನಿಮ್ಮ ನಿಮ್ಮ ಮೇಡಮ್ ಎಲ್ಲಿ ಯಾವ ಅಮೆರಿಕದಿಂದ ಬಂದಿದಾರ
ಅದು ತಿಂಗಳಿಗೊಂದು ಸಭೆ ಮಾಡ್ತೀರಾ, ಅದಕ್ಕೂ ಸರಿಯಾದ ರೀತಿಯಲ್ಲಿ ಅಧಿಕಾರಿಗಳ ಸ್ಪಂದನೆ ಇಲ್ಲ ಅಂತಂದ್ರೆ
ತಿಂಗಳಿಗೆ ಎರಡು ಸಭೆ ಮಾಡ್ಬೇಕು ಅಂತ ಸರ್ಕಾರನೇ ಆರ್ಡರ್ ಮಾಡೈತೆ.
ಈಗ ನೋಡಿ ಗಲಾಟೆ ಮಾಡ್ತಿದ್ದಾರೆ, ಸಭೆಗೆ ಗಂಭೀರತೆ ಇಲ್ವಾ, ಇಷ್ಟೊತ್ತನ ಬರ್ಬೇಕಾದ್ರೆ ಅಂತ ಮನೆ ಮಾವನ ಮನೆ ಅಂತ ಕಾಯ್ತಿದ್ದಾರೆ.
ತಿಂಗಳಿಗೆ ಎರಡು ಸಭೆ ಮಾಡ್ಬೇಕು ಅಂತ. ಒಂದ್ ಸಭೆ ಮಾಡ್ತಾರೆ, ಒಂದ್ ಸಭೆಗೂ ಅವ್ರು ಬಂದಿಲ್ಲ, ನಾವ್ ಯಾರು ಕೇಳ್ಬೇಕು? ಇ ಒ ಸಾಹೇಬ್ರು ಬರಲ್ಲ,
ಈಗ ಸಂಬಂಧಪಟ್ಟಂತ ಅಧಿಕಾರಿನ ನಾವು ಪ್ರಶ್ನೆ ಮಾಡಬೇಕು, ಅವ್ರು ಬರೋ ತನಕ ವೇಟ್ ಮಾಡೋದ?
ನಾನು ನೋಡಿದ್ದೀನಿ.
ನಾವೇ ವೇಟ್ ಮಾಡ್ಬೇಕು.